ಎಲ್ಲರಿಗೂ ನಮಸ್ಕಾರ. ಸರ್ ಮಾಡು. ಸರ್, ಎಲ್ಲರಿಗೂ ನಮಸ್ಕಾರ. ಈ ದಿನ ಮುಳಬಾಗಿಲು ಸರ್ಕಾರಿ ನೌಕರ ಸಂಘ ತಾಲೂಕು ಶಾಖೆ ವತಿಯಿಂದ ಕಾರ್ಯಕಾರಿ ಸಮಿತಿಗೆ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ನಮ್ಮ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ KN Arvind sir ಅವರ ನೇತೃತ್ವದಲ್ಲಿ ಅಧ್ಯಕ್ಷರಾಗಿ ಅರವಿಂದ್ ಸರ್ ಅವರು, ಖಜಾಂಚಿಯಾಗಿ ಸುಬ್ರಹ್ಮಣ್ಯ ಸರ್ ಅವರು, ರಾಜ್ಯ ಪರಿಷತ್ ಸದಸ್ಯರಾಗಿ ಡಾಕ್ಟರ್ ಜಿ ಮಂಜುನಾಥ್ ಸರ್ ಅಂತ ಅಭೂತಪೂರ್ವವಾಗಿ ಮೂರಕ್ಕೆ ಮೂರು ಗೆದ್ದಿದ್ದಾರೆ. ಈ ಕ್ರೆಡಿಟ್ ಅನ್ನ ಸಮ ಅರವಿಂದ್ ಸರ್ ಅವ್ರಿಗೆ ಸಲ್ಲುತ್ತೆ. ಯಾಕಪ್ಪ ಅಂದ್ರೆ 5 ವರ್ಷದಿಂದ ಅರವಿಂದ್ ಸರ್ ಅವ್ರ ಬಗ್ಗೆ ಒಂದು ಆಪಾದನೆ ಇತ್ತು. ಏನಂತಪ್ಪ ಅಂದ್ರೆ ಏನೂ ಮಾಡ್ಲಿಲ್ಲ, ಏನೂ ಮಾಡ್ಲಿಲ್ಲ ಅಂತ. ಏನೂ ಮಾಡದೇ ಇದ್ರು ಚಿಂತೆ ಇಲ್ಲ, ಯಾರಿಗೂ ತೊಂದರೆ ಆಗಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಪ್ರೈಮರಿ ಸಂಘ ಆಗಿರ್ಬೋದು, ಹಾಗೂ ಎಲ್ಲ ವೃಂದ ಸಂಘದ ನೇತೃತ್ವದಲ್ಲಿ, ಮಹಿಳಾ ಸಂಘದ ಆಗಿರ್ಬೋದು, ಎಲ್ಲ ವೃಂದ ಸಂಘದ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಅಭೂತಪೂರ್ವವಾದಂತಹ ಸಂಘಟನೆಯನ್ನು ಮಾಡಿ ಅರವಿಂದ್ ಸರ್ ಅವರ ನೇತೃತ್ವದಲ್ಲಿ ತಾಲೂಕಿನಲ್ಲಿ ಎಲ್ಲ ಶಿಕ್ಷಕರನ್ನು ಪರಿಗಣಿಸಿ, ಎಲ್ಲ ರೀತಿಯ ಇಲಾಖೆಗಳ ನಿರ್ದೇಶಕರನ್ನು ಪರಿಗಣಿಸಿ, ಎಲ್ಲ ರೀತಿಯಾಗಿ ನಾವು ಸಂಘಟನೆ ಮಾಡ್ತೀವಿ ಅಂತ ಹೇಳ್ತಾ, ಈ ಮೂರು ವಿಜೇತರಾಗಿರೋ ಅಭ್ಯರ್ಥಿಗಳಿಗೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಸರ್. Thank you.